ಮೊದಲು ನಮಗೆಲ್ಲ ಗೊತ್ತಿದೆ, ಕಳೆದ ವಿಧಾನಸಭೆಯಲ್ಲಿ ಅಧಿವೇಶನ ಸಂದರ್ಭದಲ್ಲಿ ನಾವು ಈ ಟ್ಯಾಕ್ಸ್ ವಿಚಾರದಲ್ಲಿ ಎರಡ್ ಸಾವಿರದ ಇನ್ನೂರು ಟ್ವೆಂಟಿ ಟ್ವೆಂಟಿ ಒಂದು ಆಕ್ಟ್ ಪಾಸ್ ಮಾಡಲಾಯಿತು. ಅದರಲ್ಲಿ ಬಹಳ ಗೊಂದಲ ಇತ್ತು. ತೆರಿಗೆ, ಬೆಂಗಳೂರು ನಾಗರಿಕರು ತೆರಿಗೆ ಕಟ್ಟುವಂತ ವಿಚಾರದಲ್ಲಿ ಅವರಿಗೆ ಬಹಳ ಫೈನ್ಗಳು ಮತ್ತೊಂದೆಲ್ಲ ಆಗಿತ್ತು. ಅದನ್ನು ಸಿಂಪ್ಲಿಫೈ ಮಾಡಬೇಕು ಅಂತ ಹೇಳಿ ಅವೆಲ್ಲ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನೊಂದು ಬಿಲ್ ನ ತೆಗೆದುಕೊಂಡು ಬಂದಿದ್ದೆ. ಆ ಟೋಟಲ್ ಡಿಮ್ಯಾಂಡು ಐದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಅಷ್ಟಿತ್ತು. ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೈದಕ್ಕೆ ಇಪ್ಪತ್ತು ಲಕ್ಷ ಪ್ರಾಪರ್ಟಿಗಳು ಈಗಾಗಲೇ ಐಡೆಂಟಿಫಿಕೇಶನ್ ಆಗಿದೆ ಬೆಂಗಳೂರು ನಗರದಲ್ಲಿ. ಸೊ ಕೆಲವರು ಹದಿನಾರು ಆರು ಇಪ್ಪತ್ನಾಲ್ಕರವರೆಗೂ ಎಂಟು ಪಾಯಿಂಟ್ ಆರು ಲಕ್ಷ ಕೆಲವರು ಪ್ರಾಪರ್ಟಿಯವರು ದುಡ್ಡನ್ನ ಕಟ್ಟಿದ್ದಾರೆ. ಇನ್ನ ಈಗಾಗಲೇ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ದುಡ್ಡನ್ನು ಅದರಲ್ಲಿ ಬಂದಿದೆ. ಇನ್ನ ಬ್ಯಾಲೆನ್ಸ್ ಮೂರು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಅಷ್ಟು ಬರಬೇಕು ಅಂತೇಳಿ ನಾವು ನಿರೀಕ್ಷೆಯನ್ನು ನಾವು ಮಾಡಿದ್ದೇವೆ. ಸೊ ಈ ದೃಷ್ಟಿಯಿಂದ ಒನ್ ಟೈಮ್ ಸೆಟಲ್ಮೆಂಟ್ ಸ್ಕೀಮ್ ಅನ್ನ ನಾವು ಮೂವತ್ತು ತರ್ಟಿ ಫಸ್ಟ್ ಜುಲೈವರೆಗೂ ತಂದಿದ್ದೇವೆ. ಸೊ ನಾವು ಎಲೆಕ್ಷನ್ ಇರೋದ್ರಿಂದ ನಾವು ಯಾರಿಗೂ ಆಮೇಲೆ ಕೊಡ್ರೋ ಎಲೆಕ್ಷನ್ ಇರೋ ದೃಷ್ಟಿಯಿಂದ ನಾವು ಯಾರಿಗೂ ಸ್ವಲ್ಪ ಒತ್ತಾಯ ಮಾಡಕ್ ಹೋಗ್ಲಿಲ್ಲ. ಮೂರ್ನಾಲ್ಕು ತಿಂಗಳು ಅವ್ರನ್ನ ಸ್ವಲ್ಪ ಫ್ರೀ ಬಿಟ್ಟು ಈ ಒನ್ ಟೈಮ್ ಸೆಟಲ್ಮೆಂಟ್ ಸ್ಕೀಮ್ ಏನಿದೆ ಇದು ಮೂವತ್ತೊಂದು ಜುಲೈಗೆ ಕ್ಲೋಸ್ ಆಗ್ತದೆ. ನಾವು ಯಾವ ಕಾರಣಕ್ಕೂ ಎಕ್ಸ್ಟೆಂಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಈ ಒನ್ ಟೈಮ್ ಸೆಟಲ್ಮೆಂಟ್ ಸ್ಕೀಮ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ರಿಡಕ್ಷನ್ ಕೊಟ್ಟಿದ್ದೀವಿ. ಇದನ್ನ ಬೆಂಗಳೂರು ನಗರದ ನಾಗರಿಕರು ಅರ್ಥ ಮಾಡ್ಕೊಳ್ಬೇಕು.
ದಂಡ ದಂಡ
ಪೆನಾಲ್ಟಿ ಪೆನಾಲ್ಟಿ ಪೆನಾಲ್ಟಿ
ಜುಲೈ ಮೂವತ್ತೊಂದು.
ಆಮೇಲೆ ಇಂಟ್ರೆಸ್ಟ್ ವೇವರ್ ಕೂಡ ಇದೆ. Interest hundred percent interest waiver ಕೂಡ ಇದೆ. ಅದು ಅಸೆಂಬ್ಲಿಲಿ ನಾವು ಚರ್ಚೆ ಮಾಡ್ದೋ, ಬಿಜೆಪಿಯವರು ಅದಕ್ಕೆ ಬಹಳ ಕನ್ಫ್ಯೂಷನ್ ಇತ್ತು, ಬಟ್ ಅವರೇ ಮಾಡಿದಂತ ಆಕ್ಟ್ ಅದು. ಇಲ್ಲಿ ಅದು ನಾಗರಿಕರು ಒಳ್ಳೇದಾಗಬೇಕು, ಅವ್ರು ನೋಡೋ ನೋಡದೆ ಹೋದೋ ಅವರು ತರಾತುರಿಯಲ್ಲಿ ಮಾಡ್ಬಿಟ್ಟಿದ್ರು. ಈಗ ಅದನ್ನ ಸೆಪರೇಟ್ ಮಾಡಿದೀವಿ. ನಾಗರಿಕರು ಅದನ್ನ ಸರಿಯಾದ ರೀತಿ ತಾವು ಉಪಯೋಗಿಸ್ಕೊಳ್ಬೇಕು. ಆ ದೃಷ್ಟಿಯಿಂದ ಒಂದು. ಎರಡನೇದು, ಇದು ಇಪ್ಪತ್ತು ಲಕ್ಷ ಬಿಲ್ಡಿಂಗ್ಗಳು ಟ್ಯಾಕ್ಸ್ ನೆಟ್ ಅಲ್ಲಿ ಇರೋರು, ಟ್ಯಾಕ್ಸ್ ಇಲ್ಲದೆ ಇರೋರು ಸುಮಾರು ಜನ ಇದ್ದಾರೆ. ಸುಮ್ಮನೆ ಹಂಗೆ ಖಾಲಿ ಬಿಲ್ಡಿಂಗ್ಗಳಲ್ಲಿ ಯಾವ ಪ್ಲಾನ್ ಸ್ಯಾಂಕ್ಷನ್ ಇಲ್ಲದೆ ಏನು ಇಲ್ಲದೆ ಬಿಲ್ಡಿಂಗ್ ಕಟ್ಟಿ ಟ್ಯಾಕ್ಸು ಕಟ್ತಾ ಇದ್ದಾರೆ ಅಂತವ್ರು ಸುಮಾರು ಬಹಳ ಜನ ಇದ್ದಾರೆ. ಸೊ ಅವ್ರಿಗೆ ಟ್ಯಾಕ್ಸ್ ಕಟ್ಟಲಿಕ್ಕೆ ಅವ್ರಿಗೂ ಅವಕಾಶ ಮಾಡಿಕೊಟ್ಟಿದೀವಿ. ಅವ್ರು ಏನಾದ್ರು ಡಾಕ್ಯುಮೆಂಟ್ಸ್ ಕೊಟ್ರೆ, ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರೆ ತೊಂಬತ್ತು ದಿನದಲ್ಲಿ ಅವರು ಒಂದು ಡಾಕ್ಯುಮೆಂಟ್ಸ್ ನ, ಅವ್ರದ್ದು ಆಸ್ತಿ ಪಾಸ್ತಿಗಳ ಡಾಕ್ಯುಮೆಂಟು ರೆವೆನ್ಯೂ ಇದೆಯೋ ಕನ್ವರ್ಷನ್ ಇದೆಯೋ ಇಲ್ಲೋ ಅದನ್ನು ಕೊಟ್ರೆ ಅದು ಕೂಡ ನಾವು ಪರಿಶೀಲನೆ ಮಾಡ್ತೀವಿ. ಖಾತಾ ಬಿ ಖಾತಾ ಕೊಡೋದೋ ಎ ಖಾತಾ ಕೊಡೋದೋ ತೀರ್ಮಾನ ಮಾಡಿ ಅದಕ್ಕೂ ಕೂಡ ಖಾತೆಯನ್ನು ಕೊಟ್ಟು ಅವರು ಕೂಡ ಟ್ಯಾಕ್ಸ್ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಯಾಕೆಂದ್ರೆ ಇದೊಂದು ಸುವರ್ಣ ಅವಕಾಶ. ಬೆಂಗಳೂರು ನಾಗರಿಕರು ತಮ್ಮ ಆಸ್ತಿ ಮೌಲ್ಯಗಳು ಈಗ ಜಾಸ್ತಿ ಆಗ್ತಾ ಇದೆ ಮತ್ತು ಅನುಕೂಲತೆಗಳು ಕೂಡ ಈಗ ನಾವು ನಿಮಗೆ ಒದಗಿಸ್ಕೊಡ್ಬೇಕಾಗಿದೆ. ಈ ದೃಷ್ಟಿಯಿಂದ ಎಲ್ಲರೂ ಕೂಡ ತಯಾರಾಗಬೇಕು. ಸೊ ಮುಖ್ಯವಾಗಿ ಈ ಕಾರ್ಪೊರೇಷನ್ಗೆ ಏನು ನಗರಕ್ಕೆ ಆದಾಯ ಬರಬೇಕು, ಆ ಸಂಬಂಧಪಟ್ಟಂಗೆ ಈ ಒನ್ ಟೈಮ್ ಸೆಟಲ್ಮೆಂಟ್ ಸ್ಕೀಮ್ಸ್ ಏನಿದೆ, ಈಗ ನಾಲ್ಕು ಲಕ್ಷ ಇನ್ನ ಕೆಲವರು ಪ್ರಾಪರ್ಟಿಗೆ ಟ್ಯಾಕ್ಸ್ ನ ಕಟ್ಟದೇ ಇರೋಂತ ಜನ ಇದ್ದಾರೆ ಬಹಳ ವರ್ಷದಿಂದ. ಅದನ್ನ ಸರಿಯಾದ ರೀತಿಯಲ್ಲಿ ಇದನ್ನ ಉಪಯೋಗಿಸ್ಕೊಳ್ಬೇಕು. ಈ ಒನ್ ಟೈಮ್ ಸೆಟಲ್ಮೆಂಟ್ ಸ್ಕೀಮ್ ನ ತಾವು ಅನುಕೂಲ ಆಗಬೇಕು. ಬರೀ ಐವತ್ತು ಸಾವಿರ ಜನ ಮಾತ್ರ ನಾಲ್ಕು ಲಕ್ಷದಲ್ಲಿ ಕಟ್ಟಿದ್ದಾರೆ. ಐವತ್ತು ಸಾವಿರ ಜನ ಮುಂದೆ ಬಂದು ಇದನ್ನ ಉಪಯೋಗಿಸ್ಕೊಂಡಿದ್ದಾರೆ. ಆ ದೃಷ್ಟಿಯಿಂದ ತಮ್ಮ ಮುಖಾಂತರ ನಮ್ಮೆಲ್ಲ ನಾಗರಿಕರಿಗೆ ನಾನು ಇದನ್ನ ಮನವಿ ಮಾಡಿಕೊಳ್ಳಿಕ್ಕೆ ಮೊದಲನೇ ಒಂದು ಈ ಒಂದು ಸಿಟಿಸನ್ ಸೆಲ್ಫ್ ಡಿಕ್ಲರೇಷನ್, ಅದಕ್ಕೊಂದು ಟೆಂಪ್ರರಿ ಪ್ರಾಪರ್ಟಿ ಟ್ಯಾಕ್ಸ್ ನಂಬರ್ ಕೊಟ್ಟು ಫ್ರೆಂಡ್ಲಿ ಸಿಟಿಸನ್ ಫ್ರೆಂಡ್ಲಿ ಸಹಾಯ ಆಪ್ ಇದೆ, ಇವೆಲ್ಲ ಕೂಡ ಉಪಯೋಗಿಸ್ಕೊಂಡು ಮಾಡಲಿ ಅಂತೇಳಿ ನಾನು ಅವ್ರಿಗೆಲ್ಲ ಒಂದು ಅವಕಾಶವನ್ನ ಮಾಡಲಿ ಅಂತೇಳಿ ತಿಳುವಳಿಕೆ ಕೊಡ್ಲಿಕ್ಕೆ ಒಂದು ಪ್ರಯತ್ನವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ.
ಸೊ ಎಲ್ಲರೂ online link B B M P tax ವಿಚಾರದಲ್ಲಿ ಇದೆ, ಅದನ್ನು ಕೂಡ ಉಪಯೋಗಿಸ್ಕೊಳ್ಬೋದು. ಅದಕ್ಕೊಂದು ಪೆಟ್ರೋಲ್ ಕೂಡ ಪೋರ್ಟಲ್ ಕೂಡ ಇದೆ. ಫಸ್ಟ್ ಆಗಸ್ಟ್ ಇಂದ ಅದು ಡಿಫಾಲ್ಟರ್ ಲಿಸ್ಟ್ ಹೋಗ್ಬಿಡ್ತದೆ. ಸೊ ಅದಕ್ಕೆ ಅವಕಾಶ ಕೊಡೋದು ಬೇಡಿ. ಮೂವತ್ತೊಂದು ಜುಲೈ ಒಳಗಡೆ ಎಷ್ಟೇ ತೊಂದರೆ ಇದ್ರೆ ಈಗಿಂದನೇ ತಯಾರು ಮಾಡಿಕೊಂಡು ನೀವು ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಲಿಕ್ಕೆ ತಾವೆಲ್ಲ ಮುಂದಾಗಬೇಕು ಅಂತೇಳಿ ಇದು ಮೊದಲನೇದು ಪ್ರಾಪರ್ಟಿ ಟ್ಯಾಕ್ಸ್ ಸಂಬಂಧಪಟ್ಟಂತೆ ವಿಚಾರ.
ಎಷ್ಟು ಲಾಸ್ ಆಗುತ್ತೆ ಸರ್?
ಆ
ಎಷ್ಟು ಲಾಸ್ ಆಗುತ್ತೆ ಅಂತ?
ನೋಡಿಯಪ್ಪ, ಈಗಿರೋ ಲೆಕ್ಕದ ಪ್ರಕಾರ ಐದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ನಮಗೆ ಬರಬೇಕಾಗಿತ್ತು. ಈಗ ಒಟ್ಟು ಇರೋದು ಇಪ್ಪತ್ತು ಲಕ್ಷ ಪ್ರಾಪರ್ಟಿ. ಈಗ ನಮ್ಗೆ ಬಂದಿರೋದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಮಾತ್ರ ಬಂದಿದೆ. ರೈಟ್?
ಎಸ್.
ಲಾಸ್ ಇಲ್ಲ, ಪೆನಾಲ್ಟಿ ಕಡಿಮೆ ಮಾಡಿದ್ದೀವಿ, ಲಾಸ್ ಇಲ್ಲ.
ಅವರು ಪೆನಾಲ್ಟಿ ಹಾಕಿದ್ರು ಸಹ ಯಾರು ಬರ್ತಾ ಇರಲಿಲ್ಲ. ಪೆನಾಲ್ಟಿ ಇದಕ್ಕೆ loss is notional loss. So
ನಮ್ಗೆ ಸರಿಯಾಗಿ ಕಟ್ಟಿದ್ರೆ ಇನ್ನು ಮೂರ್ ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಬರ್ತದೆ ಅಂತ ಒಂದು ಲೆಕ್ಕಾಚಾರ ಇದೆ. ಎಲ್ಲರೂ ಸರಿಯಾಗಿ ಇದನ್ನ ಉಪಯೋಗಿಸ್ಕೊಂಡ್ರೆ ಆಗ್ತದೆ. ಆಮೇಲೆ ಡಿಜಿಟಲೈಸೇಷನ್ ಆಫ್ ಪ್ರಾಪರ್ಟೀಸ್ ಅದು ಕೂಡ ಮಾಡ್ತಾ ಇದ್ದೀವಿ. ಇಪ್ಪತ್ತು ಲಕ್ಷ ಪ್ರಾಪರ್ಟಿಗೆ ಈಗಾಗಲೇ ಎಲ್ಲ ಸ್ಕ್ಯಾನ್ ಮಾಡ್ತಾ ಇದೀವಿ, ಡಿಜಿಟಲೈಸ್ ಮಾಡ್ತಾ ಇದೀವಿ. ಮುಂದಕ್ಕೆ ಅವ್ರಿಗೆ ನಾವು ಹಿಂದೆ ಹೇಳಿದ್ದೇನೆ ನಾನು, ಅವ್ರ ಮನೆ ಬಾಗಿಲಿಗೆ ಖಾತಾ ಸರ್ಟಿಫಿಕೇಟ್ ನ ಎತ್ಕೊಂಡು ಕೊಡುವಂತದ್ದು ಒಂದು ಕಾರ್ಯಕ್ರಮ ರೂಪಿಸ್ತಾ ಇದ್ದೇವೆ. ಸೊ ಅದಕ್ಕೆ ಇಪ್ಪತ್ತು ಲಕ್ಷ ಪ್ರಾಪರ್ಟಿಲಿ ಈಗಾಗಲೇ ಎಂಟು ಲಕ್ಷ ಡಿಜಿಟಲೈಸೇಷನ್ ಆಗಿದೆ. ಇನ್ನ ಮೂರು ತಿಂಗಳಲ್ಲೇ ಇದನ್ನ ಮುಗಿಸ್ಬೇಕು. ಎಂಟೈರ್ ಡಿಜಿಟಲೈಸೇಷನ್ ಈ ಬೆಂಗಳೂರು ನಗರದಲ್ಲಿ ಬಂದ ಎಲ್ಲ ಆಸ್ತಿಗಳಿಗೆ ಮುಗಿಸ್ಬೇಕು ಅಂತೇಳಿ ನಾವು ತೀರ್ಮಾನವನ್ನ ನಾವು ಮಾಡಿದ್ದೇವೆ. ಆಮೇಲೆ ವರ್ಲ್ಡ್ ಎಂಟು ಎನ್ವೈರನ್ಮೆಂಟ್ ಡೇ, ಅದು ಬಹಳ ಫಾರೆಸ್ಟು, ಎನ್ವೈರನ್ಮೆಂಟು, ಕ್ಲೈಮೇಟ್ ಚೇಂಜು ಇವೆಲ್ಲ ಗಮನದಲ್ಲಿಟ್ಕೊಂಡು ವರ್ಲ್ಡ್ ಎನ್ವೈರನ್ಮೆಂಟ್ ಡೇ ನಾವು ಮಾಡಬೇಕಾಗಿತ್ತು. ಐದನೇ ತಾರೀಕು ಕೋಡ್ ಆಫ್ ಕಾಂಡಕ್ಟ್ ಇತ್ತು, ಅದನ್ನು ನಾವು ಮಾಡೋಕ್ಕಾಗಲಿಲ್ಲ. ಸೊ ಅದನ್ನ ಮುಂದುವರಿಸಬೇಕು. ಹದಿನಾಲ್ಕನೇ ತಾರೀಕು ನಾವು ಇಟ್ಕೊಂಡಿದ್ದೇವೆ. ಕಬ್ಬನ್ ಪಾರ್ಕ್ನ ಬಾಲಭವನದಲ್ಲಿ ಅದನ್ನ ಇಟ್ಟಿದ್ದೇವೆ. ಎಲ್ಲ ನಾಗರಿಕರು ಕೂಡ ಯಾರು ಬೇಕಾದ್ರು ಆ ನಾಗರಿಕರು ಆ ಭಾಗದಲ್ಲಿ ಭಾಗವಹಿಸಬಹುದು. ಈ ಮಧ್ಯದಲ್ಲಿ ನಾವು ಈ ನಮ್ಮ ಬ್ಯಾಂಗ್ಳೂರು ನಗರ ಸಿ ಫಾರ್ಟಿ ಸಿಟೀಸ್ ಅಲ್ಲಿ ಸೇರಿತ್ತು. ಕ್ಲೈಮೇಟ್ ಚೇಂಜ್ ವಿಚಾರದಲ್ಲಿ ಗ್ಲೋಬಲ್ ಲೆವೆಲ್ ಅಲ್ಲಿ ಸಿ ಫಾರ್ಟಿ ಸೀಟ್ ಅಲ್ಲಿ ಸೇರಿತ್ತು. ಈಗಾಗಲೇ ಸುಮಾರು ಸೇರಿದೆ, ಬೇರೆ ಬೇರೆಲ್ಲ ಸೇರಿದೆ. B B M P launch first ever climate action and reliance plan. ಆಗ ಇಪ್ಪತ್ತೇಳು ನವೆಂಬರ್ ಇಪ್ಪತ್ಮೂರು ಇಪ್ಪತ್ತೇಳು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನಾವು ಅದನ್ನ ಲಾಂಚ್ ಮಾಡಿದ್ದು. ಇಡೀ ಪ್ರಪಂಚಕ್ಕೆ Bengaluru became the third city to India ಈ ನಮ್ಮ ಗ್ಲೋಬಲ್ ಸ್ಟ್ಯಾಂಡರ್ಡ್ಸ್ ಅಲ್ಲಿ ಸೇರ್ಬೇಕು ಅಂತೇಳಿ ಈಗಾಗಲೇ ಅದನ್ನು ನಾವು ಸೇರಿಸಿದ್ದು. ಇದು ಇನ್ನೂರ ಇಪ್ಪತ್ತಾರು ಆಕ್ಷನ್ಸ್ ಇದೆ. ಅದರಲ್ಲಿ ಎನರ್ಜಿದು ಇದೆ, building, transportation, solid waste management, water waste, storm water, air quality, urban planning, green ring, biodiversity and disaster management, ಇವೆಲ್ಲ ಕೂಡ ಅದರಲ್ಲೇ ನಾವು ಐಡೆಂಟಿಫಿಕೇಶನ್ ಮಾಡ್ಕೊಂಡಿದ್ದೀವಿ. ಈ ಬ್ಯಾಂಗ್ಳೂರ್ ಕ್ಲೈಮೇಟ್ ಆಕ್ಷನ್ ಪ್ಲಾನ್ ಇದೆಯಲ್ಲ, ಬಿ ಕ್ಯಾಪ್, ಇದನ್ನ ಈಗಾಗಲೇ ಬ್ಲೂ ಗ್ರೀನ್ ಊರು ಕ್ಯಾಂಪೇನಿಂಗ್ ಅಂತ ಹೇಳಿ, ಬ್ಲೂ ಗ್ರೀನ್ ಊರು ಅಂತೇಳಿ ಅದಕ್ಕೊಂದು ಕ್ಯಾಂಪೇನಿಂಗ್ ಪ್ರಾರಂಭ ಮಾಡಿದ್ದೀವಿ. ಅದಕ್ಕಾಗಲೇ ನಮ್ಮ ಸಿಟಿನ ಆದಷ್ಟು ಹಸಿರಾಗಿ ಇಡ್ಲಿಕ್ಕೆ ನಮ್ಮ ಪಾರ್ಕು, ಗ್ರೀನ್ ಏರಿಯಾ ಎಲ್ಲಿದೆ, ಫಾರೆಸ್ಟು, ಲೇಕ್ಸ್, ಕಾಲುವೆ ಎಲ್ಲ ಕೂಡ ಎಲ್ಲೆಲ್ಲಿ ಮರಗಳನ್ನ ಜಾಸ್ತಿ ನೆಡ್ಲಿಕ್ಕೆ ಸಾಧ್ಯನೋ ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಈ ಕ್ಲೈಮೇಟ್ ಆಕ್ಷನ್ ಸೆಲ್ ಕೂಡ ಈಗಾಗಲೇ ನಾವು ಫಾರ್ಮೇಶನ್ ಮಾಡಿದೀವಿ, ಅದು ಫಾರ್ಮೇಶನ್ ಮಾಡಿದೀವಿ. ಅದರಲ್ಲಿ B W S P, BESCOM, B T P, B M T C, B M R C L, DELT, solid waste, pollution control board ಅವರು, transport, forest, mines, industries, commerce, CREDAI ಇವೆಲ್ಲ ಕೂಡ ಇದರಲ್ಲಿ ಸೇರ್ಕೊಳ್ತಾರೆ. ಎಲ್ಲರೂ ಕೂಡ ಇದನ್ನ ನಾವು ಸ್ಟೇಕ್ ಹೋಲ್ಡರ್ಸ್ ಸೇರಿಸ್ಕೊಂಡಿದ್ದೀವಿ. ಸೊ ಈ ನಮ್ಮ ಬಿ ಬಿ ಎಂ ಪಿ ಒಂದು ವೆಬ್ಸೈಟ್ ಇದೆ, B B M P gov in ಅಂತ, ಅದರಲ್ಲಿ ಸಿಗ್ತದೆ. ಇನ್ನೊಂದು, ಹೋದ್ ಸತಿ ನಾನು ಅನೌನ್ಸ್ಮೆಂಟ್ ಮಾಡಿದ್ದೆ, ಹಸಿರು ರಕ್ಷಕ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೆ. ಏನಪ್ಪಾ ಅಂತಂದ್ರೆ, ಲಾಸ್ಟ್ ಟೈಮ್ ಬಂದ ತಕ್ಷಣ ನಾನು ನಮ್ಮ ಬಿ ಬಿ ಎಂ ಪಿ ಅವರಿಗೆ ಒಂದು ಆದೇಶ ಕೊಟ್ಟಿದ್ದೆ. ಏನಂದ್ರೆ, ಎಲ್ಲಾ ಸ್ಕೂಲ್ ಮಕ್ಕಳನ್ನ, ಇನ್ಸ್ಟಿಟ್ಯೂಷನ್ ಮಕ್ಕಳನ್ನ ನೀವು ಪಾರ್ಟ್ನರ್ ಮಾಡ್ಕೋಬೇಕು. ಆ ಕ್ಷೇತ್ರದಲ್ಲಿ, ಆ ವ್ಯಾಪ್ತಿಯಲ್ಲಿ, ಆ ಏರಿಯಾಲಿ ಒಂದೊಂದು ಏರಿಯಾನ ಅವರು ಅಡಾಪ್ಟ್ ಮಾಡ್ಕೊಳ್ಬೇಕು. ಆ ಮಕ್ಕಳಿಗೆ ಒಬ್ಬೊಬ್ಬ ಮಗುಗೆ ಒಂದೊಂದು ಗಿಡನ ನೆಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಅವ್ರವ್ರ ಏರಿಯಾಲೇ ಆ ಗಿಡನ ಆ ಮಗು ನೋಡ್ಕೋಬೇಕು. ಅವ್ರ ಮಕ್ಕಳನ್ನ ಹೆಂಗೆ ತಂದೆ ತಾಯಿಂದಿರು ಸಾಕಿರ್ತಾರೆ, ಆ ರೀತಿ ನೋಡ್ಕೊಳ್ಳಿಕ್ಕೆ ಅವಕಾಶ ಮಾಡಬೇಕು ಅಂತ. ಹೋದ ವರ್ಷ ಈಗಾಗಲೇ ಇನ್ನೂರ ಐವತ್ತು ಸ್ಕೂಲ್ ಅನ್ನ ಲಾಸ್ಟ್ ಒನ್ ಇಯರ್ ಇಂದ ನಮ್ಮ ಕಾರ್ಪೊರೇಷನ್ ಅನ್ನು ಹೋಗಿ ಮ್ಯಾನೇಜ್ಮೆಂಟ್ ಅವ್ರ ಹತ್ರ ಮಾತಾಡಿ ಈಗಾಗಲೇ ಅಡಾಪ್ಟ್ ಮಾಡಿಕೊಂಡು ಐವತ್ತೆರಡು ಸಾವಿರ ಸ್ಯಾಂಪ್ಲಿಂಗ್ ಅನ್ನ ಈಗಾಗಲೇ ಹಾಕಿದ್ದಾರೆ. ಅವ್ರಿಗೆ ನಾವು ಜಾಗನೂ ಕೊಟ್ಟಿದ್ದೀವಿ. ಮುಂದಕ್ಕೆ ಅವ್ರ ಹೆಸರು ಕೂಡ ಹಾಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಹೇಳಿದ್ದೇನೆ. ಅದಕ್ಕೆ ಅದು ಅದು ಕೂಡ ಹಾಕೊಡಿ ಅಂತ ಹೇಳಿದ್ದೇನೆ. ಅದು ಕೂಡ ಕೆಲವೆಲ್ಲ ಆಗ್ತದೆ. ಸೊ ಸ್ಕೂಲ್ಸ್ ಬಿಬಿಎಂಪಿ ಅವ್ರ ಜೊತೆ ಒಂದು ಅಗ್ರಿಮೆಂಟ್ ಕೂಡ ಒಂದು ಸೈನ್ ಮಾಡ್ಕೊಂಡಿದ್ದಾರೆ. ಸೊ ಮೊಬೈಲ್ ಅಪ್ಲಿಕೇಶನ್ ಕೂಡ ನಮ್ಮ ಚಿಲ್ಡ್ರನ್ ಮಕ್ಕಳು ಅದು ಹೆಲ್ತಿ ಇದೆಯಾ ಇಲ್ಲ ಅಂತೇಳಿ ಮಾನಿಟರ್ ಮಾಡಲಿಕ್ಕೆ ಅದು ಕೂಡ ಒಂದು ಮೊಬೈಲ್ ಅಪ್ಲಿಕೇಶನ್ ಡೆವಲಪ್ಮೆಂಟ್ ಮಾಡಿದ್ದೀವಿ. ಸೊ ಈ ವರ್ಷ ಎರಡು ಲಕ್ಷ ಸ್ಯಾಂಪ್ಲಿಂಗ್ ಅನ್ನ ಇನ್ವಾಲ್ವ್ ಮಾಡ್ಕೊಳ್ಬೇಕು ಅಂತೇಳಿ, ಇನ್ನ ಹೆಚ್ಚಿಗೆ ಶಾಲೆಗಳನ್ನ ನಾವು ಅಡಾಪ್ಟ್ ಮಾಡ್ಕೊಳ್ಬೇಕು ಅಂತೇಳಿ ನಾವು ಯೋಜನೆ ಹಾಕೊಂಡಿದ್ದೇವೆ. ನಾನು ಎಲ್ಲ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಿಗೆ, ಅಧ್ಯಾಪಕರಿಗೆ ಮತ್ತು ಎಲ್ಲ ನಮ್ಮ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಎಲ್ಲರೂ ಕೂಡ ನಾನು ಮನವಿ ಮಾಡ್ಕೊಳ್ತೇನೆ. ನೀವು ನಿಮ್ಮ ಕಾಲದಲ್ಲಿ, ನಿಮ್ಮ ಬದುಕಿನಲ್ಲಿ ಒಂದೋ ಎರಡೋ ಮೂರೋ ನಾಲ್ಕೋ ಗಿಡನ ನೆಟ್ಟಿ ಅದನ್ನ ಸಾಕಿ ಈ ಹಸಿರು ಬೆಂಗಳೂರನ್ನ ಉಳಿಸ್ಕೊಳ್ಳಿಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಲಾಸ್ಟ್ ಇಯರ್ ನೆಟ್ಟಿದ್ದು ಎರಡೂವರೆ ಲಕ್ಷ ಇದರಲ್ಲಿ ಎಷ್ಟು ಸರ್ವೈವಲ್ ಪರ್ಸೆಂಟೇಜ್ ಎಷ್ಟಿದೆ ಸರ್?
ಇನ್ನೂರ ಐವತ್ತು ಸ್ಕೂಲು ನಾವು ಅಗ್ರಿಮೆಂಟ್ ಮಾಡ್ಕೊಂಡಿದೆ. ಐವತ್ತೆರಡು ಸಾವಿರ ಸ್ಯಾಂಪ್ಲಿಂಗ್ ಅನ್ನ
ಅಲ್ಲ ಸರ್, ಸರ್ವೈವಲ್ ಪರ್ಸೆಂಟೇಜ್ ನೆಟ್ಟ ಮೇಲೆ ಎಷ್ಟು ಉಳಿದಿದೆ ಅಂತ, ಎಷ್ಟು ಪರ್ಸೆಂಟೇಜ್ ಉಳಿದಿದೆ ಅಂತ, ಎಷ್ಟು ಪರ್ಸೆಂಟೇಜ್ ಉಳಿದಿದೆ?
ಎಂಬತ್ತು ಪರ್ಸೆಂಟ್ ಉಳಿದಿದೆ. ಏಯ್ಟಿ ಪರ್ಸೆಂಟ್ ಇದು ಉಳ್ಕೊಂಡಿದೆ, ಏಯ್ಟಿ ಪರ್ಸೆಂಟ್ ಇದೆ. ಈ ವರ್ಷ ಈ ಎರಡು ಲಕ್ಷ ಸ್ಯಾಂಪ್ಲಿಂಗ್ ಅನ್ನ
ಇಪ್ಪತ್ತು ಪರ್ಸೆಂಟ್ ಕೂಡ ರಿಪ್ಲೇಸ್ ಮಾಡ್ತೀವಿ ಸರ್.
ಆ ಇಪ್ಪತ್ತು ಪರ್ಸೆಂಟ್ ಕೂಡ ನಾವು ಬದಲಾಯಿಸ್ತೀವಿ. ಅದು ಹೆಚ್ಚು ಕಮ್ಮಿ ಆಗಿದ್ರು ನೋಡಿದ್ರೆ ಗೊಬ್ಬರ ಇರೋದಿಲ್ಲ, ಯಾರೋ ಕಿತ್ತಾಕ್ಬಿಟ್ಟಿರ್ತಾರೆ, ಕೆಲವು ಟೈಮಲ್ಲಿ ಯಾರೋ ದನಗಳು ಮೇಯ್ಕೊಂಡ್ಬಿಟ್ಟಿರ್ತವೆ, ಇವೆಲ್ಲ ಇರ್ತವೆ. ಸೊ ಅದನ್ನು ಕೂಡ ಮಾಡ ಅದು ಕೂಡ ರಿಪ್ಲೇಸ್ ಮಾಡ್ಲಿಕ್ಕೆ ಮಾಡ್ತಾ ಇದ್ದೀವಿ. ಈ ವರ್ಷ ಎರಡು ಲಕ್ಷ ಅದಕ್ಕೆ ಇಟ್ಕೊಂಡಿದ್ದೇವೆ. ಆಮೇಲೆ ನಮ್ಮ ಬಿಬಿಎಂಪಿ ಎಂಟು ಟೆಂಡರ್ಗೆ ಝೋನ್ ವೈಸ್ ಕರೆದಿದ್ದಾರೆ ಈ ಟ್ರೀ ಸೆನ್ಸಸ್ ಮಾಡ್ಲಿಕ್ಕೆ, ಎಲ್ಲೆಲ್ಲಿ ಯಾವ ಮರ ಇದೆ ಅಂತೇಳಿ ಅದನ್ನ ಕಾಪಾಡಬೇಕು, ಅದು ಕೂಡ ಮಾಡಿದೆ. ಈಗಾಗಲೇ ತೊಂಬತ್ನಾಲ್ಕು ಸಾವಿರ ಮರಗಳನ್ನ ಈಗಾಗಲೇ ಕೆಲವು ಎರಡು ವಾರ್ಡ್ನಲ್ಲಿ ಕಂಪ್ಲೀಟು, ಬೊಮ್ಮನಹಳ್ಳಿ ಝೋನ್ ಅಲ್ಲಿ, ವಿದ್ಯಾಪೀಠ ವಾರ್ಡಲ್ಲಿ ನಾಲ್ಕು ಸಾವಿರದ ಆರುನೂರು ಟ್ರೀ, ಕತ್ತಲಗುಬ್ಬೆ ವಾರ್ಡಲ್ಲಿ ನಾಲ್ಕು ಸಾವಿರದ ಮುನ್ನೂರು, ಇವೆಲ್ಲ ಕೂಡ ಅದಕ್ಕೆ ಏನ್ ಬೇಕೋ ಶೇಪ್ ಕ್ರಿಯೇಟ್ ಮಾಡಲಿಕ್ಕೆ ನಾವು ಅದನ್ನೆಲ್ಲ ತಯಾರು ಮಾಡಿದ್ದೇವೆ.
ಕಟ್ ಮಾಡಲಿಕ್ಕೆ ಆಗಲ್ಲ ಅಥವಾ ಹಿಂಬಲ
ಮುಂದೆ ಕಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಮುಂದೆ ಬಂದು ಅಂತ ಅದಕ್ಕೆಲ್ಲ ಶೇಪ್ ಮಾಡ್ಲಿಕ್ಕೆ, ಅದಕ್ಕೆ ಎಷ್ಟೆಷ್ಟು ಜಾಗನ ಉಳಿಸ್ಕೊಳ್ಳಿಕ್ಕೆ, ಸರಿಯಾಗಿ ಬೇರೆ ಸ್ವಲ್ಪ ದಪ್ಪ ಮಾಡ್ಲಿಕ್ಕೆ ಆ ವ್ಯವಸ್ಥೆ ಆಗಿದೆ. ಸೊ ಇನ್ನ ಇದ್ರ ಜೊತೆಗೆ
ಎಲ್ಲಿ ಗಿಡ ನೆಡಬೇಕು ಮಾತಾಡ್ಕೊಂಡು.
ಆಮೇಲೆ ಮೆಪಥಾನ್ ಇವೆಂಟ್ ಅಂತೇಳಿ ಎಲ್ಲೆಲ್ಲಿ ಗಿಡಗಳನ್ನ ನೆಡಲಿಕ್ಕೆ ಸಾಧ್ಯ ಇದೆ ಅದನ್ನು ಕೂಡ ಐಡೆಂಟಿಫೈ ಮಾಡಲಿಕ್ಕೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಸಾರ್ವಜನಿಕರು ಕೂಡ ತಿಳಿಸ್ಬೋದು. ಈಗಾಗಲೇ ಬೊಮ್ಮನಹಳ್ಳಿ ಝೋನ್ ಅಲ್ಲಿ ಈ ಪೈಲಟ್ ಪ್ರಾಜೆಕ್ಟ್ ಕೂಡ ನಾವು ಮಾಡಿದ್ದೇವೆ. ಸೊ ಬೆಂಗಳೂರು ನಮ್ಮ ಫೋರ್ಸ್ ಫಾರೆಸ್ಟ್ ಪ್ಲಾಟ್ಫಾರ್ಮ್ ಅವರು ಗ್ಲೋಬಲ್ ಅಲಯನ್ಸ್ ಜೊತೆ ಈ ತೊಂಬತ್ತೈದು ಸಿಟಿ ಒಳಗಡೆ ಈ ಬೆಂಗಳೂರು ಸೇರಿದೆ. ಸೊ ಎಲ್ಲೆಲ್ಲಿ ಅದನ್ನ ನಾವು ಲಾಂಚ್ ಮಾಡ್ಲಿಕ್ಕೆ ಸಾಧ್ಯ, ನಾವು ಸೈಟ್ಗಳನ್ನ ಸಾರ್ವಜನಿಕರು ಹೇಳಿದ್ರೆ ಅದನ್ನು ಕೂಡ ನಾವು ಗಮನಿಸಿ ಅಲ್ಲೋಗಿ ಗಿಡ ನೆಡಲಿಕ್ಕೆ ಮಾಡ್ತೀವಿ. ಈಗ ರೀಸೆಂಟ್ ಆಗಿ ಕೆಲವು ಡಿ ಎಫ್ ಗಳು ಕೊಟ್ಟಿದ್ದಾರಲ್ಲ,
Yes, two, two more have come. Total
ಹೊಸ ಒಟ್ಟು ಎಷ್ಟು ಡಿ ಎಫ್?
eleven.
ಹನ್ನೊಂದು ಡಿ ಎಫ್ ಗಳು ಬಂದಿದ್ದಾರೆ. ಈಗ ಖಾಲಿ ಇದ್ದು ನಾವು ತೆಗೆದುಕೊಂಡಿದ್ದೇವೆ, ಬರಬೇಕು ಇಲ್ಲಿಗೆ ಅಂತ. ಆಮೇಲೆ ಓಪನ್ ವೆಲ್ ಅದನ್ನು ಕೂಡ ಕ್ರೌಡ್ ಸೋರ್ಸಿಂಗ್ ಆಕ್ಟಿವಿಟೀಸ್, ಸ್ವಲ್ಪ ಬೆಂಗಳೂರಲ್ಲಿ ನೀರ್ ಸ್ಕೇರ್ಸಿಟಿ ಆಗೋದ್ರಿಂದ ಅದಕ್ಕೂ ಕೂಡ ಎಲ್ಲೆಲ್ಲಿ ಇದೆ ಅದಕ್ಕೆಲ್ಲ ಉಳಿಸ್ಕೊಳ್ಳಿಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ.
The crowd.
ಸೊ ರೀಜುವಿನೇಟ್ ಮಾಡ್ಲಿಕ್ಕೆ ಕೂಡ ಓಪನ್ ವೆಲ್ನ ಯಾವ ರೀತಿ ನಾವು ಸಹಕಾರ ಕೊಡಬೇಕು ಅದು ಕೂಡ ನಾವು ಮಾಡ್ತಾ ಇದೀವಿ.
ಏನ್ ಏನ್ ಪ್ಲಾನ್ ಏನ್ ಸರ್ ಅದಕ್ಕೆ?
ಈಗ ಏನಾಗಿದೆ ಅಂದ್ರೆ ಈ ವಾಟರ್ ಲೆವೆಲ್ ಕಡಿಮೆ ಆಗ್ತಾ ಇದೆ, ಗ್ರೌಂಡ್ ವಾಟರ್ ಲೆವೆಲ್ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಈಗ ಕಾರ್ಪೊರೇಷನ್, ಈಗ ನಾನು ಮೊನ್ನೆ ಎಲೆಕ್ಷನ್ ಟೈಮಲ್ಲೂ ನಾನು ಗಮನಿಸಿ ನೋಡಿದೆ, ಹೆಚ್ಚು ಕಮ್ಮಿ ನಿಮ್ಗೆ ಗೊತ್ತಿದೆ ಏಳು ಲಕ್ಷ ಬೋರ್ವೆಲ್ಗಳು ಡ್ರೈ ಆಗ್ಬಿಡ್ತು, ಇದ್ರ ಇರೋ ಬೋರ್ವೆಲ್ ಎಲ್ಲ ಹೋಗ್ಬಿಡ್ತು. ಸೊ ಅದಕ್ಕೆ ನಾವು ಆದಷ್ಟು ಕೆರೆಗಳಲ್ಲಿ ನೀರನ್ನ ಟ್ರೀಟೆಡ್ ವಾಟರ್ನ ತುಂಬಬೇಕು ಅಂತೇಳಿ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ನೀರು ತುಂಬಾ ಮಳೆ ನೀರು ಹೋಗಲ್ಲ, ಆ ಬೇರೆ ಕೆರೆಗಳಲ್ಲೂ ಕೂಡ ಟ್ರೀಟೆಡ್ ವಾಟರ್ ಹಾಕ್ಬೇಕು, ಸ್ವಲ್ಪ ರೀಗ್ರೌಂಡ್ ಅಂಡರ್ ಗ್ರೌಂಡ್ ನ ಚಾರ್ಜ್ ಮಾಡಬೇಕು ಅಂತೇಳಿ ಅದಕ್ಕೊಂದು ಕಾರ್ಯಕ್ರಮ ರೂಪಿಸಿದ್ದೇವೆ ಬೆಂಗಳೂರು. ಯಾಕೆಂದ್ರೆ ಇಂಥ ಪರಿಸ್ಥಿತಿ ತಿರ್ಗಾ ಯಾವಾಗ ಬೇಕಾದ್ರೂ ಬರ್ಬೋದು.
ಸರ್, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಹಿಂದೆನೆ ಅದು ಪ್ಲಾನ್ ಅಲ್ಲಿ ಇದೆ, ಅಡಾಪ್ಟ್ ಮಾಡ್ತೀವಿ ಅಂತ ಇದೆ.
ನಾನು ನಾನು ಹೇಳಿ ಮಾತಾಡೋದ್ಮೇಲೆ ನೀವು ಮಾತಾಡಿ, ಎಲ್ಲ ಬರ್ದಿಟ್ಕೊಳ್ಳಿ ನೀವೆಲ್ಲ, ಪ್ಲೀಸ್ ನೋಟ್ ಮಾಡ್ಕೊಳ್ಳಿ.
ಕೂಡ ಅವರು ಎಲ್ಲಿಗೆ ಬಾವಿ ಗೊತ್ತಾಗ್ಕೊಂಡು ನಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ.
ಎಲ್ಲೆಲ್ಲಿ ತೆರೆದ ಬಾವಿ ಇದ್ರಲ್ಲಿ ಏನಿದೆ ಅಂದ್ರೆ ಎಲ್ಲೆಲ್ಲಿ ತೆರೆದ ಬಾವಿ ಇದೆ ಅದು ಕೂಡ ನಮ್ಗೆ ಇನ್ಫಾರ್ಮೇಶನ್ ಕೊಡಿ ಅಂತ ನಾವು ಹೇಳಿದ್ದೀವಿ. ಓಪನ್ ವೆಲ್ ಕೆಲವರೆಲ್ಲ
ಏನು ಬೇಕಾದ್ರೆ
ಅದನ್ನೆಲ್ಲ ರೀಜುವೇಷನ್ ಮಾಡ್ಲಿಕ್ಕೆ ಏನ್ ಬೇಕೋ ನಾವು ವ್ಯವಸ್ಥೆ ಮಾಡ್ತೀವಿ. ಇನ್ನೊಂದು ಬಹಳ ಮೇಜರ್ ನ್ಯೂಸ್ ಬೆಂಗಳೂರು ನಾಗರಿಕರಿಗೆ, ಈಗ ಪಾರ್ಕ್ನ ಅದಕ್ಕೆ ಒಂದು ಟೈಮ್ ಬೌಂಡ್ ಮೇಲೆ ಈಗ ಓಪನ್ ಆಗ್ತಾ ಇದೆ. ಈಗ ಕೆಲವರೆಲ್ಲ ಮಧ್ಯಾಹ್ನನೂ ಇರಬೇಕು, ನೀವು ಮುಚ್ಚಾ ಇದ್ದೀರಿ ಅಂತೇಳಿ ಕೆಲವರೆಲ್ಲ ಗಲಾಟೆ ಮಾಡ್ತಾ ಇದ್ದಾರೆ. ಈಗ ಐದು ಎ ಎಂ ಇಂದ ಟೆನ್ ಎ ಎಂ ಇತ್ತು, ತಿರ್ಗಾ ಒನ್ ತರ್ಟಿಯಿಂದ ಏಟ್ ಪಿ ಎಂ ಅಂತ ಇತ್ತು. ಈಗ ನಾವು ಬೆಂಗಳೂರು ನಗರದ ಎಲ್ಲ ಪಾರ್ಕ್ಗಳು ಕೂಡ will remain open from five A M to ten P M. Five A M to ten P M ಎಲ್ಲ ಪಾರ್ಕ್ಗಳು ಕೂಡ ಜನರಿಗೆ ಅನುಕೂಲಕ್ಕೋಸ್ಕರ, ನಾಗರಿಕರ ಅನುಕೂಲಕ್ಕೋಸ್ಕರ, ನಮ್ಮಂತವ್ರು ನಿಮ್ಮಂತವ್ರು ಕೂತ್ಕೊಂಡು ಮಾತಾಡ್ಲಿಕ್ಕೆ, ವಾಕ್ ಮಾಡ್ಲಿಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳಿ ಸ್ವಲ್ಪ ಟೈಮ್ ನ ಎಕ್ಸ್ಟೆಂಡ್ ಮಾಡ್ತಾ ಇದೀವಿ.
ಗಾಂಜಿ ಹೊಡೆಯೋರು ಬಂದು ಕುತ್ಕೊಂತಾರೆ ಅಷ್ಟೇ. ಗಾಂಜಿ ಹೊಡೆಯೋರು ಬಂದು ಕುತ್ಕೊಂತಾರೆ ಸರ್. ಯಾವ ಪಾರ್ಕ್ ನೀವು ಟೈಮ್ ಇದು ಮಾಡಿದ್ರೆ ಗಾಂಜಿ ಹೊಡೆಯೋರು ಪೊರ್ಕಿಗಳೆಲ್ಲ ಬಂದು ಪಾರ್ಕ್ ಕುತ್ಕೊಂತಾರೆ.
ಸರ್ ಮಿಸ್ಯೂಸ್ ಆಗ್ತಾರೆ ಸರ್, ಮಿಸ್ಯೂಸ್ ಆಗ್ತಾರೆ ಸರ್,
ಯಾರು ಮಾಡೋಕ್ಕಾಗುತ್ತೆ? ಮಿಸ್ಯೂಸ್ ಆಗ್ತಾ ಇದೆ. ಎಲ್ಲಿ ನೋಡಿ ಹೋಗಿ ಪಾರ್ಕ್ ನೋಡಿ ನೋಡಿ ಗೊತ್ತಾಗುತ್ತೆ. ಮಧ್ಯಾಹ್ನ ಹೊತ್ತು ಗಾಂಜಾ ಹೊಡೆಯೋರು ಅವ್ರು ಇವರು ಬಂದು ಕುತ್ಕೊಂತಾರೆ. ನೀವು ಟೈಮ್ ಎಕ್ಸ್ಟೆನ್ಷನ್ ಮಾಡಿದ್ರೆ ಏನು ವಾಕ್ ಮಾಡ್ತಾರೆ ಫ್ರೀಯಾಗಿ? ನೀವೆಲ್ಲಿ ಬರ್ತಾರೆ? ನೀವೆಲ್ಲ ಯೋಚನೆ ಮಾಡ್ಕೊತಿದ್ದಾರೆ, ಪಾಪ ಪಬ್ಲಿಕ್ ಎಲ್ಲ ಹೋಗ್ತಾರೆ.
ಏನೋ ಹೊಡಿತಾನೆ ಇದೆಯಲ್ಲ ನನಗೆ,
ಪಾರ್ಕ್ ಪಾರ್ಕ್ಗೆ ಹೋಗೋದೆ ಸರ್,
ನೋಡಿ ನೋಡಿ ಪಾರ್ಕ್ ವಿಚಾರ ನೋಡಿ, ಬೆಂಗಳೂರು ಸಿಟಿ ಪಾರ್ಕ್ ಗೊತ್ತಾಗುತ್ತೆ.
ಪಾರ್ಕ್ಗೆ ಹೋಗೋದೆ,
ಆ
ಪಾರ್ಕ್ಗೆ ಹೋಗೋದೇ ಹೋಗೋದು.
ಒಂದ್ ದೊಣ್ಣೆ ಗಿಣ್ಣೆ ಕೊಡ್ರಪ್ಪ ಅವನು.
ಸರ್ ಮಿಸ್ಯೂಸ್ ಆಗ್ತಾರೆ.
ಮಿಸ್ಯೂಸ್ ಆಗ್ತಾ ಇದೆ ಸರ್.
ಎಲ್ಲ ಎರಡು ಎರಡು ವಿಚಾರ ಇದ್ದೇ ಇರುತ್ತೆ ಸರ್.
ನೀವು
ನೋಡಪ್ಪ, ಈಗ ಪಾರ್ಕ್ ಮಾಡಿದೀವಿ, ಮಧ್ಯಾಹ್ನದೊತ್ತು ಕ್ಲೋಸ್ ಮಾಡ್ತಿತ್ತು,
ಲವರ್ಸ್ ಕೂಡ ಅಲ್ಲೇ ಇರ್ತಾರೆ.
ಆ ಮೂರು ತಾಸು ಓಪನ್ ಮಾಡಿದ್ವಿ ಸರ್, ಟೈಮ್
ಮೂರು ಗಂಟೆ ಎಕ್ಸ್ಟ್ರಾ ಓಪನ್ ಮಾಡಿದೀವಿ. ಕೆಲವೆಲ್ಲ ರಿಕ್ವೆಸ್ಟ್ ಮಾಡ್ತಾರೆ, ಕೆಲ್ಸಕ್ಕೆ ಹೋಗಿ ಬರೋರು, ಮಾಡೋರು, ರೆಸ್ಟ್ ತಗೊಳ್ಳೋರು, ಮಾಡೋರು, ಹೆಂಗ್ ನಿಲ್ಸಕ್ಕಾಗ್ತದೆ? ಬೀಗ ಹಾಕ್ಬಿಡ್ತೀವಿ, ತಿರ್ಗಾ ಅಲ್ಲೆಲ್ಲ ಹೋಗಿ ಕೂತ್ಕೊಳ್ತಾರೆ. ಸೊ ಅದಕ್ಕೆ ನಮ್ಮ ಪರಿಸರದಲ್ಲೇ ಅವರು ಅವ್ರೇನಿದ್ರು
ಜಾಗ ಇಲ್ಲ ಸರ್, ಕಾಂಕ್ರೀಟ್ ನಗರ ಆಗಿದೆ, ಜಾಗ ಜಾಗ ಸಿಗ್ತಿಲ್ಲ.
It will be misused by youngsters, sir.
Misuse ಆಗ್ತಾ ಇದೆ ಸರ್. ಲವರ್ಸ್ಗಳು ಕೂತ್ಕೊತಾರೆ.
Sir, sir,
ಅದು ಆಗ್ತಾ ಇದೆ ಅಂತ.
ಇದೆಲ್ಲ ನಾಗರಿಕರ ಒತ್ತಾಯದ ಮೇರೆಗೆ ಈ ತೀರ್ಮಾನಗಳನ್ನ ಮಾಡ್ತಾ ಇದ್ದೀವಿ.
ಎಸ್, ಸುಮಾರು ಪೇಪರ್ನಲ್ಲಿ ಬರ್ದಿದೆ
sir, there will be misused by youngsters and college students who come and sit in the park and do unwanted.
Love love
sir. Anyway they were doing unwanted ಅಂತ ಹೇಳ್ತಾ ಇದ್ರಲ್ಲ, you want to
See, you want to, you can't stop anyone. When I don't know whether you are, when you are in what you are doing, when I was in what I was doing.
sir, they are unwanted activity close ಮಾಡಿ ಅಂತ ಹೇಳ್ತಾ ಇಲ್ಲ,
Sir, Saravana Park, most of the parks lights ಇಲ್ಲ ಸರ್.
ಅದೆಲ್ಲ ಸರಿ ಮಾಡೋಣ ಸರ್.
ಅವೆಲ್ಲ ಸರಿ ಮಾಡೋಣ.
ಇದಕ್ಕಾಗಲಿ ಆ ಬಳಕೆ ಆಗೋದ್ರೆ ಸರಿ ಮಾಡಬೇಕು.
Cubbon Park lights ಇಲ್ಲ sir.
Cubbon Park is not in this cover.
So I request ಎಲ್ಲ ನಾಗರಿಕರು ಕೂಡ ಇದರಲ್ಲಿ ನಮಗೆ ಸಹಕಾರ ಕೊಡಬೇಕು ಅಂತ ನಾನು ಹೇಳ್ತೀನಿ. ಆದಷ್ಟು ಎಲ್ಲಾ ಕಡೆನೂ ನಾವು ಕ್ಯಾಮ್ರಾಗಳು ಮತ್ತೊಂದು ಎಲ್ಲ ಕೂಡ ಹಾಕಿದೀವಿ. ಎಲ್ಲ ಎಂಟ್ರಿ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಎಲ್ಲ ಕೂಡ ಆಗ್ತದೆ. ಆಮೇಲೆ many residential schools, corporates, government departments ಎಲ್ಲರೂ ಕೂಡ ಇದನ್ನ ಎಲ್ಲ ಕೂಡ ಈ ಬೆಂಗಳೂರು ಗ್ರೀನ್ ಊರನ್ನ ಪುರಸ್ಕಾರ ಮಾಡಲಿಕ್ಕೆ ಯಾರು ಬೇಕಾದ್ರೂ ಅದನ್ನ ತೆಗೆದುಕೊಳ್ಬೋದು. ನಾಗರಿಕರಿಗೆ ತಿಳುವಳಿಕೆ ಕೊಡುವಂತ ಕೆಲಸ ಮಾಡ್ಬೋದು, ಅಡಾಪ್ಟ್ ಮಾಡ್ಕೊಳ್ಬೋದು.
ಪುರಸ್ಕಾರ ಮಾಡಿ.
ಪುರಸ್ಕಾರ ಅವ್ರಿಗೆ ಏನ್ ಬೇಕೋ ಪುರಸ್ಕಾರ ಮಾಡ್ಲಿಕ್ಕೆ ನಾವು ತಯಾರಿದ್ದೇವೆ. ಅವ್ರಿಗೆ ನಾವು ಗೌರವವನ್ನು ಕೊಡುವಂತ ಕೆಲಸ ಮಾಡ್ತೇವೆ. ಸೊ ಅದಕ್ಕೆ ನಾಗರಿಕರು ಕೂಡ ಯಾರು ಬೇಕಾದ್ರೂ ಅವರು ಸ್ವಂತ, ಈಗ ಕೆಲವರೆಲ್ಲ ರೋಡ್ ಸೈಡ್ ಎಲ್ಲ ಕೆಲವರೆಲ್ಲ ಉಪಯೋಗಿಸ್ಕೊಳ್ತಾ ಇದ್ದಾರೆ, ಅವರೆಲ್ಲ ಮುಂದೆ ಬಂದಿದ್ದಾರೆ, ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಸೊ ಅದು ಕೂಡ ನಾವು ಮತ್ತೆ ಅವರಿಗೆಲ್ಲ ನಾವು ಅವಕಾಶನ ಮಾಡ್ತಾ ಇದ್ದೀವಿ. ಸೊ ಕ್ಲೈಮೇಟ್ ಆಕ್ಷನ್ ಸೆಲ್ ಕೂಡ ಈಗಾಗಲೇ ನಾವು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀವಿ, fellows of climate action cell programme ಅಂತ. ಸೊ ಅವರೆಲ್ಲ ಬಂದು ಇದಕ್ಕೆಲ್ಲ ನಮ್ಗೆ ವಿದ್ಯಾರ್ಥಿಗಳೆಲ್ಲ ಮುಂದಕ್ಕೆ ಬರ್ತಾರೆ. ಸೊ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಯಂಗ್ಸ್ಟರ್ಸ್ಗೆ ಯಾರಿಗೆ ಪ್ಯಾಷನ್ ಇರ್ತದೆ, ಯಾರಿಗೆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಇರ್ತದೆ, ಗ್ರೌಂಡ್ ಅಲ್ಲೆಲ್ಲ ಕೂಡ ನಾವು ಆ ಕ್ಲೈಮೇಟ್ ಆಕ್ಷನ್ ಮಾಡೋದಕ್ಕೆ ನಾವು ಪ್ರೋತ್ಸಾಹವನ್ನು ನಾವು ಕೊಡ್ತೇವೆ. ಸೊ ನಾವು ಯಂಗ್ ಯಂಗರ್ ಜನರೇಷನ್ಗೆ ಎನ್ಕರೇಜ್ ಮಾಡ್ಲಿಕ್ಕೋಸ್ಕರ ನಾವು ಇವತ್ತು ಯೂನಿಕ್ ಆಪರ್ಚುನಿಟಿನ ಕರ್ನಾಟಕದ ಗೌರ್ಮೆಂಟ್ ಅವರು, ನಮ್ಮ ಸರ್ಕಾರ ಆಕ್ಷನ್ ಪ್ಲಾನ್ ಅನ್ನ ನಾವು ತಯಾರು ಮಾಡಿದ್ದೇವೆ. ಯಾಕೆಂದ್ರೆ ಈ ಉತ್ತೇಜನವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವರಿಗೆಲ್ಲ ಸರ್ಟಿಫಿಕೇಟ್ ಕೊಡುವಂಥದ್ದು ಮತ್ತೊಂದೆಲ್ಲ ಕೂಡ ಯಾರ್ಯಾರು ಮುಂದಕ್ಕೆ ಬರ್ತಾರೆ, ಬಹಳ ನಾಗರಿಕರು ಅದಕ್ಕೆ ಬಹಳ ನಾನು ನೋಡಿದ್ದೇನೆ. ಮೊನ್ನೆ ಎಲ್ಲಾ ಕಡೆ ಹೋದಾಗ ಬಹಳ ಜನ ಇದ್ರ ವಿಚಾರದಲ್ಲಿ ಮುಂದಕ್ಕೆ ಹಾಕಿದ್ರು. ನೂರಾರು ಎನ್ ಜಿ ಒಗಳಿದ್ದಾರೆ, ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ಗಳಿದೆ, ಸಿವಿಲ್ ಸೊಸೈಟಿ ಆರ್ಗನೈಸೇಷನ್ ಇದೆ. ಅವರೆಲ್ಲ ಕೂಡ ಅವರ ಸ್ವಾರ್ಥಕ್ಕಿಲ್ಲದೆ ಎಲ್ಲರೂ ಕೂಡ ಸೇವೆ ಮಾಡ್ತಾ ಇದ್ದಾರೆ. So all of them are serving. So ಅದಕ್ಕೆ ಆನೂರ್ ಆರ್ಗನೈಸೇಷನ್ ಈಗಾಗಲೇ ನಮ್ಮ ಜೊತೆ ಈ ವಿಚಾರಕ್ಕೆ ಸೇರ್ಕೊಳ್ತೀವಿ ಅಂತ ಹೇಳಿ they have join hands more than six hundred. I still appeal, ತಿರ್ಗಾ ಇನ್ನೂ ಹೆಚ್ಚಿಗೆ ಅಪೀಲ್ ಮಾಡ್ತೀನಿ, ನೀವು ಇನ್ನೂ ಹೆಚ್ಚಿಗೆ ಬಂದು ನೀವು ಇದಕ್ಕೆಲ್ಲ ಸೇರಿಸ್ಕೊಳ್ಳಿ. ಈಗ Friends of Climate Action Cell ಪ್ರೋಗ್ರಾಮ್ಗೆ ನೀವು ಬಂದು ಕಾಂಟ್ರಿಬ್ಯೂಟ್ ಮಾಡಿ ಸೇರ್ಕೊಳ್ಳಿ, ಜೊತೆಲಿರಿ. ನಿಮ್ ಬೆಂಗಳೂರನ್ನ ನೀವು ಕಾಪಾಡಿ, ನಿಮ್ಮ ಹಸಿರು ಬೆಂಗಳೂರನ್ನ ನೀವು ರಕ್ಷಣೆ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಅವ್ರಿಗೆ ಮನವಿ ಮಾಡ್ಕೊಳ್ತೇನೆ. ಅದಕ್ಕೆ ಬ್ಲೂ ಬೆಂಗಳೂರು ಊರು, ಇದಕ್ಕೆ ನೀವು ಆದಷ್ಟು ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತೇಳಿ B B M P website ನಲ್ಲಿ ನೀವು ಮಾಡಿ ಅಂತೇಳಿ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. ಇನ್ನೊಂದು ಮೇಜರ್ ಅನೌನ್ಸ್ಮೆಂಟು, ನಾವು ಈ ಫ್ಲೆಕ್ಸ್ಗಳನ್ನ ಹಾಕ್ಬಿಡಿ ಅಂತ ಬಹಳ ರಿಕ್ವೆಸ್ಟ್ ಮಾಡ್ತಾ ಇದ್ದೆವು. ಆದ್ರೂ ಎಲ್ಲಾ ಪಾರ್ಟಿ ರಾಜಕಾರಣಿಗಳು ಫ್ಲೆಕ್ಸ್ಗಳನ್ನ ಹಾಕ್ತಾ ಇದ್ದಾರೆ. ಆ ಹಬ್ಬ, ಅವನ್ ಸತ್ತ, ಅವನ್ ಬರ್ತಡೆ, ಇವನ್ ಬರ್ತಡೆ, ಗೆದ್ದ ಸೋತ ಅಂತೇಳಿ ಈಗ ವಿಧಾನಸೌಧಕ್ಕೆ ಬರ್ತಾ ಇರ್ಬೇಕಂದ್ರೆ ನಮ್ಮ ಎಂ ಎಲ್ ಎಗಳು ಹಾಕ್ತಾರೆ. ಮೊನ್ನೆ ನಮ್ಮ ಬೋಸರಾಜ ಅಭಿನಯ ಯಾರು ಹಾಕಿದ್ದಾರೆ, ನಾವ್ ಬೇಡ ಅಂತ ಹೇಳಿದ್ರು ಹಾಕಿದ್ದಾರೆ. ಸೊ ನಾನು ನಮ್ಮ ಆಫೀಸರ್ಸ್ ಹೇಳಿದೀನಿ, ಫಸ್ಟ್ ಇದನ್ನು ಕೊಟ್ಟಿದ್ದು ನನ್ನ ಮೇಲೆ ಫೈನ್ ಹಾಕಿದ್ರು ಇವರು, ಐವತ್ತು ಸಾವಿರ
Fifty thousand.
ನನ್ನ ಮೇಲೆ ಹಾಕಿದ್ರು. ಇರ್ಲಿ, ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ, ಯಾರು ನಮ್ಮ ಹುಡುಗರು ಹಾಕಿದ್ದಕ್ಕೆ ನನ್ನ ಮೇಲೆ ಹಾಕಿದ್ರು. ಸೊ ಈಗೂ ಕೂಡ ನಾನು ಅವ್ರಿಗೆ ಹೇಳಿದ್ದೀನಿ, ಕೆಲವು ನಾನು ಹೇಳಿದ್ರು ವಾರ್ನ್ ಮಾಡಿದ್ರು ಆಗ್ತಾ ಇಲ್ಲ. ಸೊ ನಾವು ಅಸಿಸ್ಟೆಂಟ್ ರೆವಿನ್ಯೂ ಆಫೀಸರ್ ಯಾರ ಏರಿಯಲ್ಲಿ ಇದ್ದಾರೆ ಅವನ ಮೇಲೆ ಕೇಸ್ ಹಾಕ್ಬೇಕು ಅಂತ ಹೇಳಿ, ಅವನ ಡ್ಯೂಟಿ ಅದು ನೋಡ್ಕೊಳ್ಳುವಂಥದ್ದು. ಆಲ್ ಎ ಆರ್ ಓಸ್ ಅವನ ಏರಿಯಲ್ಲಿ ಇತ್ತು ಅಂತಂದ್ರೆ, ಅವನು ಅದ್ರ ಬಗ್ಗೆ ಆಕ್ಷನ್ ತಗೊಳ್ಳಿಲ್ಲ ಅಂತಂದ್ರೆ, we will not take action on those only who did it for having allowed it to be done. ಬೆಳಗ್ಗೆ ಅಂದ್ರೆ ಕಸ ಗುಡಿಸ್ಬೇಕಾದ್ರೆ ಗೊತ್ತಾಗ್ತದೆ ಯಾರು ಬಂದು ಕಟ್ಟವ್ರೆ, ರಾತ್ರಿ ಹೊತ್ತು ಬೆಳಗ್ಗೆ ಇದೆ ಅಂತ. ತಕ್ಷಣ ಎತ್ತ ಕಿತ್ತಾಕೋದ ಕೆಲಸ ಮಾಡಬೇಕು. ಅವನ ಮೇಲೆ ನಾವು ಇನ್ಚಾರ್ಜ್ ಅದನ್ನ ನಾನು ಸುಮಾರು ಒಂದು ನೂರು ಫೋನ್ ಮಾಡಬೇಕು, ಇಲ್ಲಿದೆ ನೋಡ್ರಿ, ಅಲ್ಲಿದೆ ನೋಡ್ರಿ ಅಂತೇಳಿ. ಸೊ ಬರೀ ಹಾಕಿದ್ರೆ ಸರೋಗಲ್ಲ, ಅದಕ್ಕೆ ರೆವಿನ್ಯೂ ಆಫೀಸರ್ ಮೇಲೆನೆ fine ಹಾಕ್ಲಿಕ್ಕೆ ನಾವು ಅದಕ್ಕೆ ನಾನು ನಮ್ಮ ಕಮಿಷನರ್ಗೆ ನಾನು ಹೇಳಿದ್ದೀನಿ, ಯಾವ ಪೊಲಿಟಿಕಲ್ ಪಾರ್ಟಿ ಆಗಲಿ, ಮಿನಿಸ್ಟರ್ ಆಗಿರ್ಲಿ, ಎಂ ಎಲ್ ಎ ಆಗಿರ್ಲಿ, ಅವ್ರ ಕೆಳಗಡೆ ಅವ್ನ ಪಾಲೇರ್ ಹಾಕೊಂಡಿರ್ತಾನೆ, ಅವನ ಹೆಸರು ಹಾಕಿ ಹಾಕೊಂಡಿರ್ತಾನೆ, ಅವ್ನ ಫೋಟೋ ಹಾಕೊಂಡಿರ್ತಾನೆ, ಯಾರು ಹಾಕಿದರೆ ಹುಡುಕ್ಬಿಟ್ಟು ಅವನ ಮೇಲೆ ಕೇಸ್ ಹಾಕ್ಬೇಕು ಅಂತ ನಾನು ಹೇಳಿದ್ದೇನೆ.
Final
ಏಕೆಂದ್ರೆ ಇದು ಆಮೇಲೆ ಅವರು ಯಾರೇ ಆಗ್ಲಿ ಅದಕ್ಕೊಂದು ವಿಡಿಯೋ ಸಪೋಸ್ ನಾಗರಿಕರಿಗೆ ಯಾವ್ದೋ ಮೂಲೆಯಲ್ಲಿ ಇರ್ತದೆ, ಯಾರು ಹಾಕಲ್ಲ ಅಂತಂದ್ರೆ one four one five three three ಅದಕ್ಕೆ ಹಿಡಿದ್ಬಿಟ್ಟು ಒಂದು ಫೋಟೋ ಹಿಡಿದ್ಬಿಟ್ಟು ಅಡ್ರೆಸ್ ಹಾಕ್ಬಿಟ್ಟು ಇಂಥ ಜಾಗದಲ್ಲಿ ಹಿಂಗಿದೆ ಅಂತ ಹೇಳಿದ್ರೆ ನಮ್ಗೆ ಲೋಡ್ ಮಾಡಿದ್ರೆ ನಾವು ಕೂಡ ಅದಕ್ಕೆ ಆಕ್ಷನ್ ತಗೊಳ್ಳುವಂತ ವ್ಯವಸ್ಥೆನ ನಾವು ಮಾಡ್ತೀವಿ.
one five three three one
ಸೊ ಎಲ್ಲ ನಾಗರಿಕ, I appeal all the citizens of Bangalore, if you feel, if you see any poster in your area without any permission, without any permission, you may click that photo and you may load to one five double three with your name.
watch
WhatsApp ಇದೆ ಸರ್ ಅದು.
WhatsApp ಅಲ್ಲಿ ಹೇಳ್ತಾ ಇದ್ದೀನಿ, ಒನ್ ಫೈವ್ ಡಬಲ್ ರೆಗ್ಯುಲರ್ ಆಗಿದೆ ಕಾರ್ಪೊರೇಷನ್. ಇನ್ನೊಂದು ನಂಬರು ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ ಈಗ ಸದ್ಯಕ್ಕೆ ಒನ್ ಫೈವ್ ಡಬಲ್ ತ್ರೀ. ಅದಕ್ಕೆ ಕೆಲವು ಸ್ವಚ್ಛ ಬ್ಯಾಂಗ್ಳೂರ್ ವಿಚಾರದಲ್ಲಿ ಇನ್ನೊಂದು ವಾಟ್ಸಪ್ ಬರ್ತದೆ. ಈಗ ಸದ್ಯಕ್ಕೆ ಒನ್ ಫೈವ್ ಡಬಲ್ ತ್ರೀಗೆ ನೀವು ಹಾಕ್ಬೋದು, ಮೀಡಿಯಾವರು ಹಾಕ್ಬೋದು, ನಾಗರಿಕರು ಹಾಕ್ಬೋದು, ಯಾರು ಬೇಕಾದ್ರೂ ಹಾಕ್ಬೋದು. ಅದಿತ್ತು ಅಂತಂದ್ರೆ ಬಂದು ಅದನ್ನ ಚೆಕ್ ಮಾಡಿ ಅದನ್ನ ಏನ್ ನಾವು ಉಳಿಸ್ಲಿಕ್ಕೆ ಏನ್ ಮಾಡ್ಬೇಕು ಅದಕ್ಕೆ ನಾವು ಮಾಡ್ತೀವಿ. So this are the major issues. ನಿಮ್ಮ
Sir, ನೀವು ನೀವು ಹೇಳ್ತೀರಾ ಸರ್, ಎ ಆರ್ ಒ ಮೇಲೆ ಕೇಸ್ ಹಾಕ್ತೀವಿ, ಎ ಆರ್ ಒ ಕಂಟ್ರೋಲ್ ಮಾಡಬೇಕು ಅಂತ.
final
ಅಲ್ಲಿ ಲೋಕಲ್ ಅಲ್ಲಿ ಎಂ ಎಲ್ ಎಗಳು ಫಾಲೋವರ್ಸ್ ಅವ್ರು ಬಿಡಲ್ಲ ಸರ್ ಎ ಆರ್ ಒಗಳನ್ನ.
ಅವ್ರ ಫಾಲೋವರ್ಸು.
ನೋಡಪ್ಪ, ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ಅಂತ. ಅದಕ್ಕೋಸ್ಕರ ನಾವು ಎಂ ಎಲ್ ಎಗಳು ಬಿಡಿದ್ರೆ ಅದಕ್ಕೋಸ್ಕರ ನೇರವಾಗಿ ನಾವು ಹಾಕಿ ಅಂತ ನಾಗರಿಕರಿಗೆ ಅವಕಾಶ ಕೊಡ್ತಾ ಇದೀವಿ. ಅಕೌಂಟಬಿಲಿ ಟ್ರಾನ್ಸ್ಪೋರ್ಟೇಷನ್ ಇದು ಯಾರಿರ್ಲಿ ಅಂತೇಳಿ ವೆಬ್ಸೈಟ್ ಅಲ್ಲಿ ಯಾರು ಫೈಲ್ ಮಾಡಿದ್ರು, ಯಾರು ಫೈಲ್ ಮಾಡಿಲ್ಲ, ಯಾರು ಟ್ಯಾಕ್ಸ್ ಆಯ್ತು, ಯಾರು ಟ್ಯಾಕ್ಸ್ ಆಗಿಲ್ಲ ಅಂತ ಸ್ಟಾರ್ಟಿಂಗ್ ಅಲ್ಲಿ ಇವೆಲ್ಲ ಇರ್ತದೆ. ನಾನೇ ನಾನೇ ಹೇಳಿ ವಿಧಾನಸೌಧದಲ್ಲಿ ಬರ್ಬೇಕಾದ್ರೆ ನಾನು ಹಾಕೋನ್ ನಮ್ಮ ಹುಡುಗ, ನಮ್ಮ ಎಂ ಎಲ್ ಎ ಶಿಷ್ಯನೇ ಹಾಕೋನ್, ನಾನು ಯಾರು ಇವತ್ತು ತಗೋತಾ ಇದ್ದಾರೆ ಹಾಕಿದ್ದಾರೆ.
ವೇಣುಗೋಪಾಲ್ ನಾಯ್ಕ ಹಾಕಿ ಸರ್, ದಂಡ ಹಾಕಿ ಸರ್.
ಅವನ್ ಗೊತ್ತಿಲ್ಲದೆ ಇರ್ಬೋದು, ಒಬ್ಬ ಹುಡುಗರು ಹೊಸ್ದಾಗಿ ಬಂದಿರ್ಬೋದು.
ದಂಡ ಹಾಕಿ ಸರ್ ಅವ್ರ ಮೇಲೆ ಸರ್.
ಆ ಬೋಸ ಶಿಷ್ಯರು ಅವನ ಯಾರಪ್ಪ ಹಾಕಿದ್ದಾರೆ, ಅವನ ಮೇಲೆ ಹಾಕ್ಬೇಕು. ನಾನೇ ಫೋನ್ ಮಾಡಿದ್ದೀನಿ ಕೇಳಿ ಕಮಿಷನರ್ಗೆ, ಏ ಹಾಕ್ರಿ ಅವ್ರ ಮೇಲೆ case first. So illegal activities control ಮಾಡ್ಲಿಕ್ಕೆ ಪೊಲೀಸ್ ಪೆಟ್ರೋಲಿಂಗ್ ಪಾರ್ಕ್ ಅಲ್ಲಿ ಸೊ ಮಾರ್ಷಲ್ ಕೂಡ ಒಂದು ರೌಂಡ್ ಎಲ್ಲ ಹೋಗಿ ಬರ್ತಾರೆ. ಇದಲ್ಲದೆ ನಮ್ಮ telephone number double two double six ನಾಲ್ಕು ಸೊನ್ನೆ double two double six zero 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 double two double two double one double eight ಈ ನಂಬರು ಕೂಡ ಕಾರ್ಪೊರೇಷನ್ ನಂಬರು. ಇದಕ್ಕೂ ಕೂಡ ಯಾರು ಬೇಕಾದ್ರು double two double six double zero double zero double two double six double zero double zero double two double two double one double eight ಇದು ಫೋನ್ ಮಾಡಿ ಯಾರು ಬೇಕಾದ್ರೂ ಕಂಪ್ಲೇಂಟ್ ಮಾಡ್ಬೋದು. ಈ ವಾಟ್ಸಪ್ ನಂಬರ್ ಇದೆಯಲ್ಲ, nine four eight zero nine four eight zero six eight five seven double zero ಇದು ಕೂಡ ಯಾವುದೇ ಕಾರ್ಪೊರೇಷನ್ ಏನೇ ಅಡ್ವರ್ಟೈಸ್ಮೆಂಟ್ ಬಂತು ಇವೆಲ್ಲ ಸೇರಿಸ್ರಿ. Nine eight nine four eight zero nine four eight zero six eight five seven double zero ಇದು ವಾಟ್ಸಪ್ ನಂಬರ್.
ಇಲ್ಲಿಗಲ್ ಅನ್ನೋದ್ರಲ್ಲಿ ಬಂದರೆ ವಾಟ್ಸಪ್ ಕೇಳ್ತಾ ಇದ್ದಾರೆ.
ಆಮೇಲೆ ಇಲ್ಲಿಗಲ್ ಆಗ ಯಾರು ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಹಾಕೊಂಡಿದ್ರೆ ಅದಕ್ಕೂ ಕೂಡ ನಾನು ಕಂಪ್ಲೇಂಟ್ ಮಾಡ್ಲಿಕ್ಕೆ WhatsApp nine four eight zero ಬರ್ಕೊಳ್ಳಿ, nine four eight zero six eight three nine three nine nine four eight zero six eight three nine three nine. ಇದು ನೀವು ಯಾವ್ದಾದ್ರು ಕಾರ್ಪೊರೇಷನ್ ಅಡ್ವರ್ಟೈಸ್ಮೆಂಟ್.